SK news Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಸಮಸ್ತ ಗುರು ಶಿಕ್ಷಕರಿಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳೊಂದಿಗೆ, ಶಿಕ್ಷಕರು ಈ ದೇಶದ ಭವಿಷ್ಯವನ್ನು ರೂಪಿಸುವಂತಹ ರೂವಾರಿಗಳು. ಒಂದು ಶಿಲೆಯನ್ನು ಕೆತ್ತಿ ಅದನ್ನು ವಿಗ್ರಹ ಮಾಡಿ ಇವತ್ತು ದೇವರೇ ಇರ್ಬೋದು, ಮನುಷ್ಯನ ರೂಪ ಕೊಡುವಂತಹ ಆ ಶಿಲ್ಪಿಗೆ ಯಾವ ಶಕ್ತಿ ಇದೆಯೋ, 9 ತಿಂಗಳು ಗರ್ಭದಲ್ಲಿಟ್ಟುಕೊಂಡು ತಾಯಿ ತಮ್ಮ ಮಗುವಿನ ಜನ್ಮ ನೀಡಿದ ನಂತರ 5 ವರ್ಷಗಳ ನಂತರ ಶಾಲೆಗೆ ಸೇರಿಸಿದಾಗ ಆ ಶಾಲೆಯಲ್ಲಿ ಆ ಮಗುವಿನ ಭವಿಷ್ಯವನ್ನು ರೂಪಣೆ ಮಾಡುವ ಪ್ರತಿ ಮೆಟ್ಟಿಲಿನ ಹೆಜ್ಜೆ ಹೆಜ್ಜೆಗೂ ಗುರುತಿಸುವಂತಹ ಈ ಒಂದು ಗುರುಗಳ ಮತ್ತು ಶಿಕ್ಷಕರ ಒಂದು ವೃತ್ತಿ ಏನಿದೆ ಅದು ಊಹೆ ಮಾಡದಷ್ಟು ನಾವು ಬೆಲೆ ಕಟ್ಟದಿಂದ ಮಾಣಿಕ್ಯ ಅಂತ ಹೇಳಿದ್ರೆ ತಪ್ಪಾಗಲಾರದು. ಗುರುಕುಲದಿಂದ ಪ್ರಾರಂಭವಾದ ಶಿಕ್ಷಣ ಅಂದಿನ ಕಾಲದಲ್ಲಿ ನಮ್ಮ ತಾತ ಮುತ್ತಾತನವರ ಕಾಲದಲ್ಲಿ ಗುರುಕುಲ ಎಂದು ಯಾವ ರೀತಿ ಇತ್ತು ಅಂದರೆ, ಆ ಗುರುಕುಲ ಅಂದರೆ ಒಂದು ಮರದ ಕೆಳಗೆ ಅಕ್ಷರವನ್ನು ತಿದ್ದರೆ ಆ ಅಕ್ಷರ ಆ ಬೆರಳು ತುದಿ ಎಷ್ಟು ಸವಿತಾ ಇತ್ತೋ ಅಷ್ಟು ಉನ್ನತ ಮಟ್ಟದ ಅಧಿಕಾರಿಗಳಾಗ್ತಾಯಿದ್ರು. ಇವತ್ತು ಈ ದೇಶದಲ್ಲಿ ಯಾವುದೇ ಹುದ್ದೆ ಇರ್ಬೋದು, ಇವತ್ತು P1ನಿಂದ ಹಿಡಿದು ಪ್ರಧಾನಮಂತ್ರಿ ಗಂಟ ಹುದ್ದೆ ಇರ್ಬೋದು, ಸರ್ಕಾರಿ ನೌಕರರು ಇರ್ಬೋದು, ಎಲ್ಲ ಹುದ್ದೆಗಳಿಗೂ ಇವತ್ತು ಶಿಕ್ಷಣ ಎಂಬುದನ್ನು ಕಲಿಸಿಕೊಂಡ ಗುರುಗಳಿಗೆ ಸಲ್ಲಿಸಬೇಕು. 4 ದಶಕಗಳ ಹಿಂದೆ ಇದ್ದಂತಹ ಶಿಕ್ಷಣ ವ್ಯವಸ್ಥೆ ಇವತ್ತಿಲ್ಲ ಅನ್ಬೋದು. 2 ದಶಕಗಳಿಂದ ಶಿಕ್ಷಣ ವ್ಯವಸ್ಥೆ ಕುಸಿದಿರ್ಬೋದು. ಆದರೂ ಸಹ ಈ ದೇಶದ ಭವಿಷ್ಯವನ್ನು ರೂಪಿಸುವಂತಹ ಶಕ್ತಿ ಇರುವುದು ಶಿಕ್ಷಕರಿಗೆ ಮಾತ್ರ. ಆ ಶಿಕ್ಷಕರು, ಆ ಗುರುಗಳು ಹಿರಿಯರಿರ್ಬೋದು, ಕಿರಿಯರಿರ್ಬೋದು, ಎಲ್ಲರಿಗೂ ನಮ್ಮ ರೈತ ಸಂಘದಿಂದ ಒಂದು ಕಿವಿ ಮಾತು: ನೀವು ಈ ದೇಶದ ಭವಿಷ್ಯವನ್ನು ರೂಪಿಸುವ ರೂವಾರಿಗಳು, ಮಾಣಿಕ್ಯ ಇದ್ದ ಹಾಗೆ ತಾವುಗಳು ಯಾವುದೇ ಕಾರಣಕ್ಕೂ ರಾಜಕೀಯ ಮತ್ತು ಸಂಘಟನೆಯಿಂದ ದೂರವಿದ್ದು ಸರ್ಕಾರಿ ಶಾಲೆಗಳ ಉಳಿವಿಗಾಗಿ ಶಿಕ್ಷಣ ವ್ಯವಸ್ಥೆಯನ್ನು ಸರಿಪಡಿಸುವುದಕ್ಕಾಗಿ ತಮ್ಮ ವೃತ್ತಿ ಮತ್ತು ಜೀವನವನ್ನು ಮುಡುಪಾಗಿಟ್ಟರೆ ಆ ಮುಡುಪಾಗಿಟ್ಟಿರುವಂತಹ ಜೀವನದಿಂದ ನಮ್ಮ ನಿಮ್ಮಂತಹ ಸುಮಾರು ಕೋಟ್ಯಾಂತರ ಒಂದು ಯುವಕರು ಇವತ್ತು ಭವಿಷ್ಯವನ್ನು ರೂಪಿಸ್ತಾರೆ. ನೀವು ಏನು ಇವತ್ತು ಶಿಕ್ಷಣವನ್ನು ಬೋಧಿಸಿರ, ಆ ಶಿಕ್ಷಣ ಹಾದಿ ತಪ್ಪಿದರೆ ಆ ಮಕ್ಕಳು ಹಾದಿ ತಪ್ತಾರೆ. ಆ ಶಿಕ್ಷಣ ವ್ಯವಸ್ಥೆ ಕರೆಕ್ಟಾಗಿದ್ದರೆ ಆ ಮಕ್ಕಳು ಸಹ ದೇಶದ ಒಂದು ಭವಿಷ್ಯವನ್ನು ರೂಪಿಸುವಂತಹ, ದೇಶಕ್ಕೆ ಕೀರ್ತಿಯನ್ನು ತರುವಂತಹ ಮಕ್ಕಳಾಗಿ ಮಾರ್ಪಡ್ತಾರೆ. ಮತ್ತೊಮ್ಮೆ ಎಲ್ಲ ಗುರುಗಳು ಮತ್ತು ಶಿಕ್ಷಕರಿಗೆ, ನಮಗೆ ವಿದ್ಯೆ ಕಲಿಸಿದಂಥ ಎಲ್ಲರಿಗೂ ಸಹ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳೆಂದೇ. ಶಿಕ್ಷಣ ಉಳಿಯಬೇಕಾದರೆ ಗುರುಗಳ ಒಂದು ಕೃಪಾ ಇರಬೇಕು. ಅದರಂತೆ ಶಿಕ್ಷಣ ಉಳಿಯಲಿ, ದೇಶದ ಭವಿಷ್ಯ ಅರಳಲಿ ಎಂತೊಮ್ಮೆ ಹೇಳುತ್ತಾ ಮತ್ತೊಮ್ಮೆ ರಾಧಾಕೃಷ್ಣನವರ ಜನ್ಮ ದಿನಾಚರಣೆ ಮತ್ತು ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.